Welcome to ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್. ಆತ್ಮೀಯ ಶಿಕ್ಷಕರೇ ಹಾಗೂ ಸರ್ಕಾರಿ ನೌಕರರೇ, ತಮಗೆಲ್ಲ ತಿಳಿದಿರುವಂತೆ ಎಲ್ಲ ಸರ್ಕಾರಿ ನೌಕರರು ಕಡ್ಡಾಯವಾಗಿ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಇವೆರಡನ್ನೂ ಮಾಡಬೇಕಾಗಿರುತ್ತೆ. ಅವುಗಳನ್ನು ಯಾವ ರೀತಿ ನಾವು ನಮ್ಮ ಮೊಬೈಲ್ನಲ್ಲಿಯೇ ಕೆಲವೇ ನಿಮಿಷಗಳಲ್ಲಿ ಮಾಡಬಹುದು ಅನ್ನೋದನ್ನು ಸುಲಭವಾಗಿ ತಿಳಿದುಕೊಳ್ಳೋಣ. ಇದಕ್ಕಾಗಿ ತಾವು ಮೊದಲು ಜನಸುರಕ್ಷಾ ಅಂತಕ್ಕಂತಹ ಒಂದು ಪೋರ್ಟಲ್ಗೆ ಹೋಗಬೇಕಾಗುತ್ತೆ. ತಾವಿಲ್ಲಿ ಗಮನಿಸಬಹುದು, ಜನಸುರಕ್ಷಾ ಅಂತ ನಾನಿಲ್ಲಿ ಟೈಪ್ ಮಾಡಿದ್ದೀನಿ. ಈ ಜನಸುರಕ್ಷಾ ಅಂತಕ್ಕಂತಹ ವೆಬ್ಸೈಟ್ ಪೇಜಲ್ಲಿ ತೋರಿಸ್ತಾ ಇದೆ, ತಾವು ಗಮನಿಸಬಹುದು. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ವೆಬ್ಸೈಟ್ನ ಹೋಮ್ ಪೇಜ್ ನಮಗೆ ಡಿಸ್ಪ್ಲೇ ಆಗುತ್ತೆ. ಈಗ ತಾವು ಸ್ವಲ್ಪ ವೇಟ್ ಮಾಡಬೇಕು. ಈಗ ತಾವಿಲ್ಲಿ ಗಮನಿಸ್ಬೋದು, ಈ ಜನಸುರಕ್ಷಾ ಪೋರ್ಟಲ್ನ ಹೋಮ್ ಪೇಜಲ್ಲಿ ಓಪನ್ ಆಗಿದೆ. ಇಲ್ಲಿ ಅಪ್ಲಿಕೆಂಟ್ ಲಾಗಿನ್ ಮತ್ತು ಅದರ್ ಯೂಸರ್ ಲಾಗಿನ್ ಅಂತ ಇದೆ. ಈ ರೀತಿ ಲಾಗಿನ್ ಆಗಬೇಕಾಗುತ್ತೆ. ಅದು ಲಾಗಿನ್ ಆಗೋಕ್ಕಿಂತ ಮುಂಚೆ ನಾವು ಪ್ರಥಮ ಬಾರಿಗೆ ಇಲ್ಲಿ "Do you have an account" ಅಂತ ಇದೆ. ಇದ್ರ ಮುಂದೆ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕು. ಈಗ ನಾನಿಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ರಿಜಿಸ್ಟ್ರೇಷನ್ ಪೇಜ್ ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಏನೇನು ಮಾಹಿತಿ ತುಂಬಬೇಕಂತಂದ್ರೆ, ಮೊದಲನೇದಾಗಿ ಬ್ಯಾಂಕ್, ಸೆಲೆಕ್ಟ್ ಬ್ಯಾಂಕ್ ಅಂದರೆ ನಮ್ಮದು ಯಾವ ಒಂದು ಬ್ಯಾಂಕ್ನಲ್ಲಿ ಖಾತೆ ಇದೆ ಆ ಬ್ಯಾಂಕನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಸೆಲೆಕ್ಟ್ ಸ್ಕೀಮ್. ಇಲ್ಲಿ ಎರಡು ಸ್ಕೀಮ್ ಇದೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ. ಪ್ರತಿಯೊಂದಕ್ಕೂ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನಿಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಸೆಲೆಕ್ಟ್ ಮಾಡಿದ್ದೀನಿ. ಈ ಪಾಲಿಸಿ ಮಾಡಿದ ನಂತರ ಮತ್ತೆ ನಾವು ಬೇರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಮಾಡೋಣ. ಈಗ ಮೊದಲಿಗೆ ನಾನು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಅದಾದ ನಂತರ ಅಕೌಂಟ್ ನಂಬರ್, ನಮ್ಮ ಈ ಒಂದು ಬ್ಯಾಂಕ್ ಆಫ್ ಬರೋಡಾ ಅಕೌಂಟನ್ನು ಬ್ಯಾಂಕನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಇರ್ತಕ್ಕಂಥ ನಮ್ಮದು ಒಂದು ಅಕೌಂಟ್ ಇರುತ್ತಲ್ಲ, ಅಕೌಂಟ್ ನಂಬರನ್ನು ಟೈಪ್ ಮಾಡಬೇಕು. ಅದಾದ ನಂತರ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು. ಇಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮತ್ತೆ ತಾವು ಇಯರ್ ಅಂತ ಇದೆ, ಇಲ್ಲಿ ಏಪ್ರಿಲ್ 25 ಅಂತ ಇದೆ, ಇದ್ರ ಮೇಲೇ ಕ್ಲಿಕ್ ಮಾಡಬೇಕು. ಅವಾಗ ಈ ರೀತಿ ಇಯರ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಎರಡು ಬಟನ್ಗಳಿದೆ, ತಾವು ಗಮನಿಸ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಹಿಂದೆ ಹೋಗುತ್ತೆ. ಆನಂತರ ಇಲ್ಲಿ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಮಂತ್ ಡಿಸ್ಪ್ಲೇ ಆಗಿರುತ್ತೆ, ಮಂತನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆನಂತರ ಇಯರ್ ಸೆಲೆಕ್ಟ್ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆಟೋಮೆಟಿಕ್ಕಾಗಿ ಇಲ್ಲಿ ಡೇಟ್ ಡಿಸ್ಪ್ಲೇ ಆಗಿರುತ್ತೆ. ಅದಾದ ನಂತರ ಇಲ್ಲಿ ಸ್ಕ್ರೋಲ್ ಕೆಳಗಡೆ ಚೆಕ್ ಬಾಕ್ಸ್ ಇದೆ, ತಾವು ಗಮನಿಸ್ಬೋದು. ಇದರಲ್ಲಿ ರೈಟ್ ಮಾರ್ಕ್ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಸ್ಕ್ರೋಲ್ ಡೌನ್ ಟು ರೀಡ್ ಅಂತ ಡಿಸ್ಪ್ಲೇ ಆಗ್ತಾ ಇದೆ. ಈ ರೀತಿ ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಬೇಕು. ಆಗ ಕೆಳಗಡೆ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಡಿಸ್ಪ್ಲೇ ಆಗ್ತಾವೆ, ಅದನ್ನು ಸಹ ಸ್ಕ್ರೋಲ್ ಮಾಡ್ತಾ ಹೋಗಿ. ನೆಕ್ಸ್ಟ್, ಮತ್ತೆ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಮತ್ತೆ ಇಲ್ಲಿ ಡಿಸ್ಕ್ಲೇಮರ್ ಅಂತ ಬರುತ್ತೆ, ಇದಕ್ಕೂ ಸಹ ನಾವು ಸ್ಕ್ರೋಲ್ ಡೌನ್ ಮಾಡಿ ಚೆಕ್ ಬಾಕ್ಸ್ನಲ್ಲಿ ರೈಟ್ ಮಾರ್ಕ್ ಹಾಕಿ ಅಗ್ರಿ ಅಂತ ಕ್ಲಿಕ್ ಮಾಡಬೇಕು.
ಈ ಎಲ್ಲ ಮಾಹಿತಿ ಹಾಕಿದ ನಂತರ ನಾವಿಲ್ಲಿ ಕಂಟಿನ್ಯೂ ಅಂತ ಇದೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಾನಿಲ್ಲಿ OTP entry ಮಾಡಿದ ನಂತರ ಇಲ್ಲಿ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಾವು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳುವಂಥ ಆಪ್ಷನ್ ಬರುತ್ತೆ. ಇಲ್ಲಿ ಯೂಸರ್ ನೇಮನ್ನು ಟೈಪ್ ಮಾಡಬೇಕು. ಯೂಸರ್ ನೇಮನ್ನು ಕೊಡಬೇಕಾದ್ರೂ ಸಹ ನಾವಲ್ಲಿ ಕ್ಯಾಪಿಟಲ್ ಲೆಟರ್ ಇರಬೇಕು, ಸ್ಮಾಲ್ ಲೆಟರ್ ಇರಬೇಕು, ಅದರ ಜೊತೆಗೆ ನಂಬರ್ಸ್ ಇರಬೇಕು. ಅದೇ ರೀತಿ ಇಲ್ಲಿ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಪಾಸ್ವರ್ಡನ್ನು ಸಹ ನಾವು capital letter, small letter, number, ಅದರ ಜೊತೆಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಸಹ ಇಲ್ಲಿ ಇರಬೇಕಾಗತ್ತೆ. ಆನಂತರ ಮಿನಿಮಮ್ 8 ಕ್ಯಾರೆಕ್ಟರ್ಸ್, ಅಂದರೆ 8 ಅಕ್ಷರಗಳಿಂದ ಮ್ಯಾಕ್ಸಿಮಮ್ 20 ಅಕ್ಷರಗಳವರೆಗೆ ಇದು ಇರಬೇಕಾಗತ್ತೆ. ಮತ್ತು ಇಲ್ಲಿ ಅದೇ ಪಾಸ್ವರ್ಡನ್ನ ರೀ ಎಂಟ್ರಿ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಾನು ಈ ಎಲ್ಲ ಮಾಹಿತಿಯನ್ನು ಫಿಲಪ್ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. The password you just used was found in data breach. Google password manage recommend changing your password ಇದೆ. ಓಕೆ ಅಂತ ಕ್ಲಿಕ್ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟೆಡ್ ಅಂತ ಬಂದಿದೆ. Do you wish to continue the enrolment process ಅಂತ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಡಿಸ್ಪ್ಲೇ ಆಗಿರುತ್ತೆ. ಅದನ್ನು ಸೆಲೆಕ್ಟ್, ಆ ನೇಮ್ ಮೇಲೇ ಕ್ಲಿಕ್ ಮಾಡಿ. ಕೆಳಗಡೆ ಇಲ್ಲಿ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ನಮ್ಮದೊಂದು ಈ ಒಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗೆ ಸಂಬಂಧಪಟ್ಟಂತೆ ಇಲ್ಲಿ ಅಪ್ಲಿಕೆಂಟ್ ನೇಮ್, ನಮ್ಮ ಒಂದು ಅಕೌಂಟ್ನಲ್ಲಿ ಇರ್ತಕ್ಕಂಥ ಮಾಹಿತಿನೇ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅನಂತರ ಅಲ್ಲಿ ಮೊಬೈಲ್ ನಂಬರ್, ಈ ರೀತಿ ಎಲ್ಲ ಮಾಹಿತಿ ಡಿಸ್ಪ್ಲೇ ಆಗಿರುತ್ತೆ. ಕೆಳಗಡೆ ಏನಿರುತ್ತೆ ಅಂತಂದರೆ ಇಮೇಲ್ ಇರುತ್ತೆ. ನೀವು ಬೇಕಾದರೆ ಇಮೇಲ್ ಐಡಿಯನ್ನು ಎಂಟ್ರಿ ಮಾಡ್ಬೋದು. ಇಲ್ಲಿ ಒಂದು ಕ್ವಶನ್ ಕೇಳ್ತಾರೆ ನೋಡ್ರಿ, "Whether suffering from any disability" ಅಂತ ಇದೆ. ಯಾವುದಾದ್ರೂ ಡಿಸೆಬಿಲಿಟಿ ಅಂತ ತಮ್ಮಲ್ಲಿ ಇದೆಯಾ ಅಂತ ಕೇಳ್ತಾರೆ. ತಮ್ಮ ಒಂದು ದೈಹಿಕ ಸ್ಥಿತಿಗತಿಗೆ ಅನುಸಾರವಾಗಿ ತಾವಿಲ್ಲಿ ಎಸ್ ಅಥವಾ ನೋ ಅನ್ನು ಸೆಲೆಕ್ಟ್ ಮಾಡಬೇಕು. ನಾ ಇಲ್ಲಿ ನೋ ಅಂತ ಎಂಟ್ರಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೆಳಗಡೆ ಅಡ್ರೆಸ್ ಎಲ್ಲ ಡಿಸ್ಪ್ಲೇ ಆಗಿರುತ್ತೆ. ನೀವು ಆಲ್ರೆಡಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ನಾಮಿನಿ, ಅನಂತರ ಅಡ್ರೆಸ್ ಯಾವ ರೀತಿ ಅಪ್ಡೇಟ್ ಇರುತ್ತೆ, ಅದೇ ರೀತಿ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಒಂದು ವೇಳೆ ಇರಲಿಲ್ಲ ಅಂತಂದರೆ ತಾವು ತಮ್ಮ ವಿಳಾಸವನ್ನೆಲ್ಲ ಟೈಪ್ ಮಾಡಬೇಕು. ಆನಂತರ ನಾಮಿನಿ ಡೀಟೇಲ್ಸ್ನಲ್ಲಿ ನಾಮಿನಿ ನೇಮ್, ಅವರ ಒಂದು ಡೇಟ್ ಆಫ್ ಬರ್ತ್, ಮೊಬೈಲ್ ನಂಬರನ್ನು ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ತಾವು ಗಮನಿಸ್ಬೋದು, ಅಪ್ಲಿಕೆಂಟ್ ಡೀಟೇಲ್ಸ್ದಲ್ಲಿ "The following are the details fetched from CBS" ಅಂತ ಇದೆ. ಇಲ್ಲಿ ಸೇವ್ ಅಂತ ಇದೆ, ಸೇವ್ ಅಂತ ಕ್ಲಿಕ್ ಮಾಡಬೇಕು. ಈ ಮಾಹಿತಿ ಎಲ್ಲ ಸೇವ್ ಆದ ನಂತರ ಇಲ್ಲಿ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು.
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ಮತ್ತೆ ಈ ರೀತಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬರುತ್ತೆ. ಮತ್ತೆ ಇಲ್ಲಿ ಸ್ಕ್ರೋಲ್ ಡೌನ್ ಟು ರೀಡ್ ಅಂತಾರೆ. ಇಲ್ಲಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಿ ಆನಂತರ ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಇದೆ. ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಇಲ್ಲಿ OTP ಹೋಗುತ್ತೆ. ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಆ OTPಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ಈಗ ನಾನಿಲ್ಲಿ OTP entry ಮಾಡಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ್ದೀನಿ. ಆಗ ಇಲ್ಲಿ ಆಟೋಮೆಟಿಕ್ಕಾಗಿ ನಮ್ಮ ಒಂದು ಮೊಬೈಲ್ನಲ್ಲಿ ಈ ಒಂದು ಪಾಲಿಸಿಯ ಬಾಂಡ್ ಅಂತಂದರೆ ಯಾವ ರೀತಿ ನಾವು ಒಂದು ಪಾಲಿಸಿಗಳನ್ನ ಮಾಡಿದಾಗ ಬಾಂಡ್ ಇಶ್ಯೂ ಆಗುತ್ತೆ, ಅದೇ ರೀತಿ ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಒಂದು ಇನ್ಶೂರೆನ್ಸ್ ಸರ್ಟಿಫಿಕೇಟನ್ನು ಇಲ್ಲಿ ಇಶ್ಯೂ ಮಾಡ್ತಾರೆ. ಆ ಒಂದು ಇನ್ಶೂರೆನ್ಸ್ ಸರ್ಟಿಫಿಕೇಟನ್ನು ನೇರವಾಗಿ ಅದು ಡೌನ್ಲೋಡ್ ಆಗಿರುತ್ತೆ. ತಾವು ತಮಗೆ ಮೊಬೈಲ್ದಲ್ಲಿ ಬೇಗ ಸಿಗಲ್ಲ ಅಂತಂದರೆ ಇಲ್ಲಿ ತಾವು ಮೇಲ್ಗಡೆ ಗಮನಿಸ್ಬೋದು, ಇಲ್ಲಿ ಶೇರ್ ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಯಾರಿಗಾದರೂ ಇದನ್ನು ವಾಟ್ಸಪ್ ಮಾಡಿ ಶೇರ್ ಮಾಡ್ಬೋದು. ಆವಾಗ ನಿಮಗೆ ಬೇಗನೆ ಒಂದು ಸರ್ಟಿಫಿಕೇಟ್ ಸಹ. ಈ ರೀತಿ ನಾವು ಈ ಒಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಸರ್ಟಿಫಿಕೇಟನ್ನು ನಾವು ಡೌನ್ಲೋಡ್ ಮಾಡ್ಕೊಂಡಿದ್ವಿ. ಇಲ್ಲಿಗೆ ನಮ್ಮ ಒಂದು ಅಕೌಂಟ್ನಲ್ಲಿಯೂ ಸಹ ಆ ಒಂದು ಹಣ ಕಟಾವಣೆಯಾಗಿ ನಮ್ಮ ಒಂದು ಪಾಲಿಸಿ ಜನ್ರೇಟ್ ಆಗಿರುತ್ತೆ. ಇಲ್ಲಿ ತಾವು ಗಮನಿಸ್ಬೋದು, ಪಾಲಿಸಿ ಈಗ ನಾನು ಮಾಡಿದ್ದೀನಿ, ಮಾಡಿದಂಥ ಡೇಟ್ ಟೈಮಲ್ಲಿ ಎಂಟ್ರಿ ಇದೆ, ಸಮ್ ಅಜ್ಯೂರ್ಡ್ ಇದೆ. ಈ ಒಂದು ಪಾಲಿಸಿಗೆ ಸಂಬಂಧಪಟ್ಟಂತೆ 19 ರೂಪಾಯಿ ಅಮೌಂಟ್ ಸಹ ಪೇಡ್ ಆಗಿರುತ್ತೆ. ಇದೇ ರೀತಿ ನಾವು ಇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಪಾಲಿಸಿಯನ್ನು ನಾನು ಮಾಡಿದ್ದೀನಿ. ಈಗ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಪಾಲಿಸಿಯನ್ನು ಸಹ ಇದೇ ರೀತಿ ಮಾಡಬೇಕಾಗತ್ತೆ, ಅದನ್ನು ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ ಬ್ಯಾಕ್ ತೊಗೊಂಡ ನಂತರ ಮತ್ತೆ ಇದೇ ಪೇಜ್ ಓಪನ್ ಇರುತ್ತೆ. ಇಲ್ಲಿ ತಾವು ಗಮನಿಸ್ಬೋದು, ಮಧ್ಯದಲ್ಲಿ PMSBY ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಈಗ ಮತ್ತೆ ಇಲ್ಲಿ PMJJBY ಅಂತ ಇದೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನಾವು ಇಲ್ಲಿ ಮಾಹಿತಿಯನ್ನು ಫಿಲಪ್ ಮಾಡಿ ಪ್ರೊಸೀಡ್ ಅಂತ ಕಂಟಿನ್ಯೂ ಮಾಡಬೇಕಾಗತ್ತೆ. ಇಲ್ಲಿ ತಾವು ಗಮನಿಸ್ಬೋದು, ಮೊದಲಿಗೆ ಬ್ಯಾಂಕ್ ಡೀಟೇಲ್ಸ್ ಅಂತ ಇದೆ. ಇದರಲ್ಲಿ ಮೊದಲು ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಅದಾದ ನಂತರ ಅಕೌಂಟ್ ನಂಬರ್, ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಮತ್ತೆ ಇಲ್ಲಿ OTP ಹೋಗುತ್ತೆ, OTPಯನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ತಾವು ಗಮನಿಸ್ಬೋದು, ಮತ್ತೆ OTP entry ಮಾಡಿದ ನಂತರ ಅಕೌಂಟ್ ಹೋಲ್ಡರ್ ಡೀಟೇಲ್ಸ್ ಅಂತ ಇರುತ್ತೆ, ಈ ಹೆಸರು ಇರುತ್ತೆ, ಹೆಸರು ಮೇಲೇ ಕ್ಲಿಕ್ ಮಾಡಿ. ಆ ನಂತರ ಕೆಳಗಡೆ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಪ್ರಕಾರ ಅಲ್ಲಿರ್ತಕ್ಕಂಥ account holder name, father name, husband name ಈ ರೀತಿ ಎಲ್ಲ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಆನಂತರ ಇಲ್ಲಿ ನಾಮಿನಿಯನ್ನು ಹೆಸರು ಸಹ ಡಿಸ್ಪ್ಲೇ ಆಗಿರುತ್ತೆ. ಒಂದು ವೇಳೆ ಇರಲಿಲ್ಲ ಅಂತಂದರೆ ತಾವು ಬ್ಯಾಂಕ್ ಅಕೌಂಟ್ನಲ್ಲಿ ನಾಮಿನಿ ಆ್ಯಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಾಮಿನಿ ಬಂದಿರುತ್ತೆ. ಇಲ್ಲ ಅಂತಂದರೆ ನಾಮಿನಿ ಹೆಸರನ್ನು ಟೈಪ್ ಮಾಡಬೇಕು, ಅವ್ರ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು, ಅವರ ಒಂದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅದಾದ ನಂತರ ರಿಲೇಷನ್ಶಿಪ್ ವಿತ್ ಅಪ್ಲಿಕೆಂಟ್ ಅಂತ ಇದೆ.
ಇಲ್ಲಿ ರಿಲೇಷನ್ಶಿಪ್ಪನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆನಂತರ ನಾಮಿನಿ ಅಡ್ರೆಸ್ ಅಂತ ಇದೆ. ನಾಮಿನಿ ಅಡ್ರೆಸ್ಸನ್ನು ಟೈಪ್ ಮಾಡಿ. ಎಲ್ಲ ಮಾಹಿತಿಯನ್ನು ಟೈಪ್ ಮಾಡಿದ ನಂತರ ಇಲ್ಲಿ ಸೇವ್ ಅಂತ ಇದೆ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿ ಸಬ್ಮಿಟ್ ಅಂತ ಇದೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಡಿಸ್ಪ್ಲೇ ಆಗುತ್ತೆ. ಸ್ಕ್ರೋಲ್ ಡೌನ್ ಟು ರೀಡ್ ಅಂತ ಇದೆ. ಈ ರೀತಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಿ. ನಂತರ ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಮತ್ತೆ OTP ಹೋಗುತ್ತೆ. OTPಯನ್ನು ಎಂಟ್ರಿ ಮಾಡಬೇಕು. ಇಲ್ಲಿ OTPಯನ್ನು ಎಂಟ್ರಿ ಮಾಡಿದ ನಂತರ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಈ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ನಂತರ ತಾನಾಗಿಯೇ ಇಲ್ಲಿ ಒಂದು ನಮ್ಮ ಒಂದು ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ. ತಾವಿಲ್ಲಿ ಗಮನಿಸ್ಬೋದು, ಈ ಒಂದು ಸರ್ಟಿಫಿಕೇಟ್ ಡೌನ್ಲೋಡ್ ಆಗಿದೆ. ಇದರ ಒಂದು ಕವರ್ ಎಂಡ್ ಪೀರಿಯಡ್ 31 ಮೇವರೆಗೆ ಇದು ಇರುತ್ತೆ. ಆನಂತರ ಆ್ಯನ್ಯುವಲ್ ರಿನ್ಯೂವಲ್ ಡೇಟ್ ಅಂದರೆ ಪ್ರತಿ ವರ್ಷ ತಾನಾಗಿಯೇ ಇದು 1st June of every year renewal ಆಗ್ತಾ ಹೋಗುತ್ತೆ. ಇದನ್ನು ಸಹ ತಾವು ಏನು ಮಾಡ್ಬೋದು, ಇಲ್ಲಿ ಮೇಲ್ಗಡೆ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸೆಂಡ್ ಕಾಪಿ ಅಂತ ಕ್ಲಿಕ್ ಮಾಡಿ ವಾಟ್ಸಪ್ ಮುಖಾಂತರ ಶೇರ್ ಮಾಡ್ಕೋಬೋದು. ಇನ್ನು ಕೊನೆಯದಾಗಿ ತಾವು ಇಲ್ಲಿ ಗಮನಿಸ್ಬೋದು, ತಮ್ಮ ಒಂದು ಹೆಸರಿನ ಫಸ್ಟ್ ಅಲ್ಫಾಬೆಟ್ನಲ್ಲಿ ಇಲ್ಲಿ ಒಂದು ಸಿಂಬಲ್ ಕಾಣ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆಯಲ್ಲಿ ಲಾಗೌಟ್ ಅಂತ ಇದೆ. ಲಾಗೌಟ್ ಮೇಲೆ ಕ್ಲಿಕ್ ಮಾಡಿ ಲಾಗೌಟ್ ಆಗಬೇಕಾಗತ್ತೆ. ತಾವು ಏನಾದರೂ ಮಧ್ಯದಲ್ಲಿಯೇ ಲಾಗೌಟ್ ಆಗಿ ತಮ್ಮ ಒಂದು ಅಪ್ಲಿಕೇಶನ್ ಕಂಪ್ಲೀಟ್ ಆಗಿರಲಿಲ್ಲ ಅಂತಂದ್ರೂ ಸಹ ತಾವು ಇಲ್ಲಿ ಗಮನಿಸ್ಬೋದು, ಇದು ಫಸ್ಟ್ ಪೇಜ್ ಲಾಗಿನ್ ಪೇಜ್ ಇರುತ್ತೆ. ಇದರಲ್ಲಿ ಮತ್ತೆ ತಾವು ಇಲ್ಲಿ ಯೂಸರ್ ನೇಮನ್ನು ಎಂಟ್ರಿ ಮಾಡಿ ಲಾಗಿನ್ ಆಗ್ಬೋದಾಗುತ್ತೆ. ತಾವು ಈ ಯೂಸರ್ ನೇಮ್ ಫಸ್ಟ್ ತಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ಯೂಸರ್ ನೇಮ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರ್ತಾರೆ. ಅದನ್ನು ಸರಿಯಾಗಿ ನೋಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ಯೂಸರ್ ನೇಮನ್ನು ಟೈಪ್ ಮಾಡಿ, ಕ್ಯಾಪ್ಸಾ ಕೋಡ್ ಇದೆ. ಈ ಕ್ಯಾಪ್ಸಾ ಕೋಡನ್ನ ಎಂಟ್ರಿ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡನ್ನು ಎಂಟ್ರಿ ಮಾಡಿದ ನಂತರ ಮತ್ತೆ ತಾವು ತಮ್ಮ ಒಂದು ವೈಯಕ್ತಿಕ ಲಾಗಿನಲ್ಲಿ ಲಾಗಿನ್ ಆಗಿರ್ತಾರೆ. ಅಲ್ಲಿ ತಾವು ಅಪ್ಲಿಕೇಶನನ್ನು ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ತಮಗೆ ಅವಕಾಶ ಇರುತ್ತೆ. ಬೇಕಾದರೆ ತಾವು ಮಾಡಿದ ನಂತರವೂ ಸಹ ಅಲ್ಲಿ ತಮ್ಮ ಒಂದು ಸರ್ಟಿಫಿಕೇಟ್ಗಳನ್ನು ಸಹ ಇನ್ನೊಮ್ಮೆ ತಾವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಅವಕಾಶ ಸಹ ಅಲ್ಲಿ ಇರುತ್ತೆ.